ನಾನು ಯಾವಾಗಲೂ ಕೂಡ ಈ ನಮ್ಮ ಧರ್ಮ ಯುದ್ಧದಲ್ಲಿ ಬಂದು ಮಂಜುನಾಥನ ಕೃಷ್ಣ ಹೊಡೆದು ಮಾತು ಬಿಡದ ಮಂಜುನಾಥ ಕಾಸು ಬಿಡದ ತಿಮ್ಮಪ್ಪ ನನ್ನ ಮಾತಿದೆ ಯಾವಲೂ ಕೂಡ ನನ್ನ ಬದುಕಿನಲ್ಲಿ ಮಂಜುನಾಥ ಈಶ್ವರ ಗಂಗಾಧರಜ ಎಲ್ಲ ನಮಗೆ ರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ ಸೊ ಅದಕ್ಕೆ ನನ್ನ ಈ ಯುದ್ಧ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಮಂಜುನಾಥನ ದರ್ಶನ ಅಣ್ಣಪ್ಪ ಸ್ವಾಮಿಯ ದರ್ಶನ ಮಾಡಿ ಆಶೀರ್ವಾದ ಪಡೆದು ಹೋಗುವಂಥ ಒಂದು ಪದ್ಧತಿ ಪರಂಪರೆ ಇಟ್ಕೊಂಡಿದ್ದಾರೆ ಅದಕ್ಕೆ ಇವತ್ತು ಬಂದು ನಾನು ಮಂಜುನಾಥನ ದರ್ಶನ ಮಾಡಿ ಬರ್ತಾ ಚುನಾವಣೆಯ ಕರ್ನಾಟಕದಲ್ಲಿ ನೋಡಿ ಮಂಜುನಾಥ ರೀತಿಯ ಮಂಜುನಾಥನ ಶಕ್ತಿ ಧರ್ಮಸ್ಥಳದ ಶಕ್ತಿ ಅಂದರೆ ಮಾತು ಬಿಡದ ಮಂಜುನಾಥ ಹಂಗೆ ನಾವು ಐದು ಗ್ಯಾರಂಟಿಗಳಿಗೆ ಚೆಕ್ನ್ನು ಸೈನ್ ಹಾಕಿದ್ದೆವು ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದು ಇವತ್ತು ಮತ್ತೆ ಜನರ ಮಧ್ಯೆ ನುಡಿದಂತೆ ನಡೆದಿದ್ದೇವೆ ಕೊಟ್ಟು ಮಾತು ಉಳಿಸ್ಕೊಂಡಿದ್ದೇವೆ ಇನ್ನೂ ಹೆಚ್ಚಿಗೆ ಶಕ್ತಿ ಕೊಡಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಹೇಳಿ ಅದೇ ನಮ್ಗೆ ಆ ನುಡ್ದಂಥ ನಡೆಯುವಂಥ ಶಕ್ತಿ ಕೊಡ್ತಲ್ಲ ಆ ದೇವರು ಇದು ನಮ್ಮ ಭಾಗ್ಯ ಅಲ್ವೇ ಅದೇ ನಮ್ಮ ಶಕ್ತಿ ಇದ್ರ ಮೇಲೆ ಜನ ತೀರ್ಮಾನ ಮಾಡ್ತಾರೆ ಎಲ್ಲ ಹೆಣ್ಮಕ್ಳು ಫ್ರೀಯಾಗಿ ಬಂದವರೆ ಎಲ್ಲ ಅಂಗಡಿಗಳಿಗೆ ವ್ಯಾಪಾರ ಆಗ್ತಾಯಿದೆ ಎಲ್ಲರೂ ಕೂಡ ತೀರ್ಥಯಾತ್ರೆ ನಡೀತಾ ಇದೆ ಧರ್ಮಯಾತ್ರೆ ನಡೀತಾ ಇದೆ ಕಾರಣ ಯಾರು ಆ ಜನ ಕೊಟ್ಟಂಥ ಶಕ್ತಿ ಅವ್ರಿಗೆ ಋಣ ತೀರಿಸಿದ್ದೀವಿ ಆ ಜನ ಉಪಕಾರ ಸ್ಮರಣೆಯನ್ನು ಇಟ್ಕೊಳ್ತಾರೆ ಅದು ನನಗೆ ನೆನ್ನೆ ನಮ್ಮ ಲಕ್ಷ ಎಲ್ಲ ತಿಳಿಸಿದ್ರು ನಾನು ಪೇಪರ್ ಓದಿದಿಲ್ಲ ನನಗೆ ಬಿಸಿ ಇದೆ ಖಂಡಿತ ಆದರೂ ತಪ್ಪಿಸಿದ್ರು ನ್ಯಾಯವನ್ನು ಒದಗಿಸ್ಕೊಳ್ಳುವಂಥ ಕೆಲಸ Não, um